ನಮಸ್ತೆ ಎಲ್ಲರಿಗೂ, ಸ್ವರ ಸಾಹಿತ್ಯ ಅಂಕಣಕ್ಕೆ ಸ್ವಾಗತ. ನಾನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಅಣ್ಣನ ನೆನಪು ಓದ್ತಾ ಇದ್ದೇನೆ. ಅಧ್ಯಾಯ ಇಪ್ಪತ್ತೆಂಟು, ಅಖಂಡ ಕರ್ನಾಟಕ. ಅಣ್ಣ ಸಮಾಜವಾದಿ ಅಲ್ಲ ಎಂದರೆ ಸಮಾಜವಾದಿ, ಸಮತಾವಾದಿ, ಬಂಡವಾಳಶಾಹಿ ಇತ್ಯಾದಿ ಪದಗಳನ್ನು ನಾವು ಉಚ್ಚರಿಸಿದಾಗ ಅದನ್ನು ಒಂದು ರಾಜಕೀಯ ನೆಲೆಯಿಂದ ಅರ್ಥ ಮಾಡಿಕೊಳ್ಳಲು ಹವಣಿಸುತ್ತೇವೆ. ಆದ್ದರಿಂದ ಅಣ್ಣ ಆ ರೀತಿಯಲ್ಲಿ ಸಮಾಜವಾದಿ ಅಲ್ಲ ಎಂದೆನಿಸುತ್ತದೆ. ಅಣ್ಣನ ಅನೇಕ ಕೃತಿಗಳನ್ನು ನೋಡಿದರೆ ಅವುಗಳ ಮೂಲ ಸ್ಫೂರ್ತಿ ಸಮಾಜವಾದಿ ನೆಲೆಯಿಂದ ಹೊಮ್ಮಿದಂತೆ ಓದಿಗರಿಗೆ ಅನಿಸುತ್ತದೆ. ಆದರೆ ಅಣ್ಣನ ಈ ಸಮಾಜವಾದಿ ನೆಲೆ ಲೋಹಿಯಾ ಅಥವಾ ಜೆ ಪಿಯಂಥವರ ತಾತ್ವಿಕ ನೆಲೆಯಿಂದ ಹೊರಟದ್ದಲ್ಲ. ಅಣ್ಣನ ಜೀವನಾದ್ಯಂತ ಕಾಡಿದ ಎರಡು ಬಹುಮುಖ್ಯ ಕಾಳಜಿಗಳೆಂದರೆ ಮೊದಲನೆಯದು ಕನ್ನಡ ಭಾಷೆ, ಎರಡನೆಯದು ಹಿಂದೂ ಧರ್ಮದ ಭಯಂಕರ ಕುರೂಪಗಳಾದ ಜಾತಿ ಪದ್ಧತಿ ಮತ್ತು ಮಠಗಳ ಬಗ್ಗೆ ಸಿಟ್ಟು. ನಮ್ಮ ಮನೆಗೆ ಬರುತ್ತಿದ್ದ ಎರಡು ವೃತ್ತಪತ್ರಿಕೆಗಳು ಸಾಧಾರಣವಾಗಿ ಹದಿನೈದು ದಿನಕ್ಕೋ ಒಂದು ತಿಂಗಳಿಗೋ ಬದಲಾಗುತ್ತಿದ್ದವು. ಒಂದಷ್ಟು ದಿನ ಪ್ರಜಾವಾಣಿ, ಒಂದಷ್ಟು ದಿನ ಸಂಯುಕ್ತ ಕರ್ನಾಟಕ, ಒಂದಷ್ಟು ದಿನ ಕನ್ನಡಪ್ರಭ, ಆಮೇಲೆ ತಾಯಿನಾಡು, ಹೀಗೆ ಸರದಿ ಪ್ರಕಾರ ಬದಲಾಗುತ್ತಲೇ ಇರುತ್ತಿದ್ದವು. ಹಳೆ ಪೇಪರ್ ಖಾಲಿ ಶೀಶೆ ಕೊಳ್ಳುವ ಸಾಬಿ ಒಂದೊಂದಕ್ಕೆ ಒಂದೊಂದು ರೇಟು ಹೇಳುತ್ತಿದ್ದುದರಿಂದ ಅಮ್ಮ ಅದನ್ನೆಲ್ಲ ವರ್ಗೀಕರಿಸಿ ಜೋಡಿಸಬೇಕಾಗುತ್ತಿತ್ತು. ಅಮ್ಮ ಯಾವುದಾದರೂ ಒಂದು ಪೇಪರ್ ತರಿಸದೆ ಯಾಕೆ ಇವರು ಹೀಗೆ ಮಾಡುತ್ತಾರೋ ಎಂದು ಗೊಣಗುತ್ತಿದ್ದರು. ನನಗೆ ಅಣ್ಣ ಇದಕ್ಕೆ ಕಾರಣ ಎಂದು ತಿಳಿದಿರಲಿಲ್ಲ. ಪೇಪರ್ ಹಾಕುವ ಹುಡುಗ ಯಾವುದು ಇದೆಯೋ ಅದನ್ನು ಹಾಕಿ ಹೋಗುತ್ತಿದ್ದಾನೆಂದು ತಿಳಿದು ಒಂದು ದಿನ ಅವನಿಗೆ ಯಾವ ಪೇಪರ್ ಮಾರಾಟವಾಗದೆ ಉಳಿದಿದೆಯೋ ಅದನ್ನು ಹಾಕಿ ಹೋಗುತ್ತಿದ್ದೀಯಾ ಎಂದು ಜೋರು ಮಾಡಿದೆ. ಅದಕ್ಕೆ ಅವನು ಅಣ್ಣನೇ ಆ ರೀತಿ ಪದೇ ಪದೇ ಪೇಪರ್ ಬದಲಿಸುತ್ತಾರೆಂದು ಹೇಳಿದ. ಆಗಲೂ ನಾನು ಅಣ್ಣ ಯಾವ ಕಾರಣಕ್ಕಾಗಿ ಹೀಗೆ ಮಾಡುತ್ತಾರೆಂದು ತಿಳಿದುಕೊಳ್ಳಲು ಹೋಗಲಿಲ್ಲ. ಆದರೆ ಒಂದು ದಿನ ವಾಕಿಂಗ್ ಹೋಗಿ ಬಂದು ಎದುರುಗಡೆ ವರಾಂಡದಲ್ಲಿ ಕುಳಿತಿದ್ದ ಅಣ್ಣ ಪೇಪರ್ ಹುಡುಗನಿಗೆ ಸಿಟ್ಟಿನಿಂದ ಬೈಯುತ್ತಿದ್ದುದು ಕೇಳಿಸಿತು. ಇನ್ನು ಮಾತ್ರ ಈ ಪತ್ರಿಕೆ ನಮ್ಮ ಮನೆಯೊಳಗೆ ಹಾಕಿದರೆ ನೋಡು, ಪೇಪರ್ ತುಂಬ ಈ ಮುಟ್ಟಾಳ ಜಗದ್ಗುರುಗಳ ಅಡ್ಡ ಪಲ್ಲಕ್ಕಿ ಫೋಟೋ, ಚಂಡಿಯಾಗ, ಅಷ್ಟಗ್ರಹ ಹೋಮ, ತುತ್, ರೋಗ ಹಬ್ಬಿಸುವ ಸೊಳ್ಳೆಗಳಿದ್ದ ಹಾಗೆ ಈ ಪತ್ರಿಕೆ. ಇಂಥವೆಲ್ಲ ಓದುವವರಿದ್ದರೆ ಅವರಿಗೆ ಕೊಟ್ಟುಕೋ, ನನಗೆ ಮಾತ್ರ ಇದು ಬೇಡ ಎಂದು ಪತ್ರಿಕೆ ಹಾಕುವ ಹುಡುಗನಿಗೆ ಬೈದರು. ಅಣ್ಣನ ರೇಗಾಟವನ್ನು ಅನೇಕ ಬಾರಿ ಆಗಲೇ ಕೇಳಿದ್ದ ಹುಡುಗ ಅದನ್ನು ಮನಸ್ಸಿಗೆ ಹಚ್ಚಿಕೊಳ್ಳದೆ, ಹಾಗಾದರೆ ಇದು ತಗೊಳ್ಳಿ, ಇದರಲ್ಲಿ ಅಂಥವೆಲ್ಲ ಕಡಿಮೆ ಎಂದು ಅಣ್ಣ ಹದಿನೈದು ದಿನದ ಹಿಂದಷ್ಟೇ ಇದನ್ನು ಮಾತ್ರ ಹಾಕಬೇಡ ಎಂದು ಬಿಸಾಕಿದ್ದ ಮತ್ತೊಂದು ಪೇಪರ್ ಹಾಕಲು ಶುರು ಮಾಡುತ್ತಿದ್ದ. ಆದರೇನು ಮಾಡುವುದು? ಒಂದು ತಿಂಗಳೊಳಗೆ ಮತ್ತೊಬ್ಬ ಯಾವನಾದರೂ ಜಗದ್ಗುರು ಪೀಠಾರೋಹಣವೋ ಅಥವಾ ಪಾದಪೂಜೆಯೋ ಅಡ್ಡಪಲ್ಲಕ್ಕಿ ಉತ್ಸವವೋ ಬೆಂಗಳೂರಿನಲ್ಲಿ ಶುರುವಾಗುತ್ತಿತ್ತು. ಪತ್ರಿಕೆಗಳಿಗೇನಾಗಬೇಕು? ಆ ಜಗದ್ಗುರುವಿನ ಕಾಲು ತೊಳೆದು ನೀರು ಕುಡಿಯುವ ಲಕ್ಷಗಟ್ಟಲೆ ಮೂಢಾತ್ಮರಿಂದ ದೇಶ ತುಂಬಿ ತುಳುಕುತ್ತಿರಬೇಕಾದರೆ ಅಣ್ಣನ ಒಂಟಿ ಪ್ರತಿಭಟನೆಗೆ ಯಾರು ಲಕ್ಷಿಸುತ್ತಾರೆ? ಅವೇನೂ ಓದುಗರ ನೈತಿಕ ಯೋಗಕ್ಷೇಮದ ಜವಾಬ್ದಾರಿಯನ್ನು ಹೊತ್ತಿಲ್ಲವಲ್ಲ. ಚಿನ್ನದ ಕಿರೀಟ ನೆತ್ತಿಯ ಮೇಲೆ ಹೊತ್ತುಕೊಂಡ ಜಗದ್ಗುರುಗಳ ಸಿಂಹಾಸ ಸಿಂಹಾಸನಾರೋಹಣವನ್ನು, ಮಂತ್ರಿವರ್ಯರು ಅವರ ಪಾವನ ಪಾದವನ್ನು ಸಾರ್ವಜನಿಕವಾಗಿ ತೊಳೆಯುವ ಚಿತ್ರವನ್ನು ಪ್ರಕಟಿಸುತ್ತಿದ್ದವು. ಮೊದಲನೇ ದಿನ ಮುಖ ಹಿಂಜುಕೊಂಡು ಗೊಣಗುತ್ತಾ ಓದುತ್ತಿದ್ದರು. ಆದರೆ ಮಾರನೆಯ ದಿನವೂ ಅದು ಮುಂದುವರಿದರೆ ಮಾತ್ರ ಅಣ್ಣನಿಗೆ ತಾಳಲಾಗುತ್ತಿರಲಿಲ್ಲ. ಅಣ್ಣನ ಪ್ರತಿಭಟನೆಗೆ ತುತ್ತಾಗುತ್ತಿದ್ದವನೆಂದರೆ ಪೇಪರ್ ಹಾಕುವ ಬಡಪಾಯಿ ಹುಡುಗ. ಆ ಪತ್ರಿಕೆಯನ್ನು, ಅದನ್ನು ಎಲ್ಲರಿಗೂ ಹಂಚುವ ಅವನನ್ನು ಚೆನ್ನಾಗಿ ಬೈದು ನಾಳೆಯಿಂದ ಬೇರೆ ಪತ್ರಿಕೆ ಹಾಕು ಎಂದು ಹೇಳುತ್ತಿದ್ದರು. ಯಾವಾಗಲೋ ಒಮ್ಮೆ ಎಲ್ಲ ಪತ್ರಿಕೆಗಳಲ್ಲೂ ಇವು ಪ್ರಕಟವಾಗಲು ಶುರುವಾದಾಗ ಹಲವಾರು ದಿನ ಅಣ್ಣ ಪತ್ರಿಕೆಗಳನ್ನೇ ನಿಲ್ಲಿಸಿಬಿಟ್ಟಿದ್ದರು. ಬರೇ ರೇಡಿಯೋ ವಾರ್ತೆಯೊಂದನ್ನೇ ಕೇಳಿಕೊಂಡು ಸುಮ್ಮನಿದ್ದು ಬಿಡುತ್ತಿದ್ದರು. ದಿನಗಳೆದಂತೆ ಭಾರತದಲ್ಲಿ ಉಲ್ಬಣಿಸುತ್ತಿದ್ದ ಜಾತಿ ಧರ್ಮಗಳ ವ್ಯಾಧಿಯನ್ನು ನೋಡಿ ಜಾತಿ ಧರ್ಮಗಳ ವ್ಯಾಧಿಯನ್ನು ನೋಡಿ ನೋಡಿ ಅಣ್ಣ ರೋಸಿ ಹೋಗಿದ್ದರು. ನೆಹರು ಈ ಅನಿಷ್ಟಗಳ ಗೊಡವೆಗೆ ಹೋಗದೆ ದೂರವಿ ದೂರವಿರುತ್ತಿದ್ದುದೊಂದು ಅಣ್ಣನಿಗೆ ಬಹಳ ಆಪ್ಯಾಯಮಾನವಾದ ವಿಷಯವಾಗಿತ್ತು. ಇಷ್ಟೇ ಕಾಳಜಿ ಶ್ರದ್ಧೆಗಳಿಂದ ಅವರು ಚಿಂತಿಸುತ್ತಿದ್ದ ಮತ್ತೊಂದು ವಿಚಾರವೆಂದರೆ ಕನ್ನಡ ನುಡಿ. ಅವರ ಭಾಷೆ ಕುರಿತ ಕಾಳಜಿ ಅವರ ಓರಗೆಯ ಇತರೆಲ್ಲ ಲೇಖಕರ ಕಾಳಜಿಗಿಂತಲೂ ಬಹಳ ಆಳವಾದ ನೆಲೆಯಿಂದ ಬಂದುದೆಂದು ನನಗನಿಸುತ್ತದೆ. ಭಾಷೆ ಬಗ್ಗೆ ಕನ್ನಡದ ಇತರ ಲೇಖಕರ ಕೇವಲ ಭಾವನಾತ್ಮಕ ಸಂಬಂಧಗಳು ನಿರುಪಯುಕ್ತವೆಂದು ಅವರು ಭಾವಿಸಿದ್ದರು. ಕರ್ನಾಟಕ ರಾಜ್ಯ ಸ್ಥಾಪನೆ, ಕನ್ನಡದಲ್ಲಿ ಸಂಪೂರ್ಣ ಆಡಳಿತ, ಕನ್ನಡ ಎಲ್ಲ ಹಂತಗಳಲ್ಲೂ ಶಿಕ್ಷಣ ಮಾಧ್ಯಮ, ಇಷ್ಟೂ ಆಗದೆ ಕನ್ನಡದಲ್ಲಿ ಒಳ್ಳೊಳ್ಳೆ ಕತೆ ಕವನ ಬರೆದು ಅದನ್ನು ಉದ್ಧಾರ ಮಾಡುತ್ತೇವೆನ್ನುವುದು ಸುಳ್ಳು ಎಂದು ಸ್ಪಷ್ಟವಾಗಿ ಅನೇಕ ಬಾರಿ ಅವರು ಹೇಳಿದ್ದಾರೆ. ಅಣ್ಣನ ಕನ್ನಡದ ಬಗ್ಗೆಯ ಅಭಿಮಾನ ಮತ್ತು ಜಾತಿ ಧರ್ಮಗಳ ಬಗ್ಗೆ ಸಿಟ್ಟು ಇವೆಲ್ಲದರ ಅಂತಸತ್ವ ಒಂದೇ ಮೂಲದಿಂದ ಉದ್ಭವಿಸಿದ್ದು ಎಂದು ಹೇಳಬಹುದು. ಭಾಷೆ ಎಂದರೆ ಅವರಿಗೆ ಆ ಭಾಷೆಯನ್ನು ಮಾತಾಡುವ ಇಡೀ ಜನಪದದ ಸಂಕೇತ. ಬಹುಶಃ ಅವರ ಓರಗೆಯ ಪ್ರಸಿದ್ಧ ಲೇಖಕರೆಲ್ಲ ಬ್ರಾಹ್ಮಣರಾಗಿದ್ದರಿಂದ ಭಾಷೆಯ ಬಗ್ಗೆ ಅಣ್ಣನಷ್ಟು ಆಳವಾದ ನೆಲೆಯಿಂದ ಕಾಳಜಿ ವಹಿಸಲಾಗಲಿಲ್ಲ. ಮಾಸ್ತಿಯವರಂತೆ ಹಿಂದೂ ಧರ್ಮದ ಜಾತಿ ಪದ್ಧತಿಯಲ್ಲಿ ನಂಬಿಕೆ ಇರುವವರು, ತಮ್ಮ ಜನರಲ್ಲೇ ಮೇಲು ಕೀಳುಗಳಿದ್ದಾವೆಂದು ಸೈದ್ಧಾಂತಿಕವಾಗಿ ಒಪ್ಪುವವರು ಭಾಷೆಯನ್ನು ತನ್ನ ಅಭಿವ್ಯಕ್ತಿ ಮಾಧ್ಯಮವೆಂದು ಮಾತ್ರ ಒಪ್ಪುತ್ತಾರೆಯೇ ಹೊರತು ಅದು ಆ ಜನಾಂಗದ ಸಕಲ ಸರ್ವಸ್ವದ ಪ್ರತೀಕ ಎಂದು ಒಪ್ಪುವುದು ಕಷ್ಟ. ಕನ್ನಡದಲ್ಲಿ ಬರೆಯುವ ಬ್ರಾಹ್ಮಣ ಲೇಖಕರಲ್ಲ ಬ್ರಾಹ್ಮಣ ಲೇಖಕರೆಲ್ಲ ಒಂದಲ್ಲ ಒಂದು ಹಂತದಲ್ಲಿ ಈ ವಿರೋಧಾಭಾಸಗಳಿಗೂ ದ್ವಂದ್ವಗಳಿಗೂ ಒಳಗಾಗಬೇಕಾಗುತ್ತದೆ. ಇದು ಕರ್ನಾಟಕದ ಮಿಕ್ಕ ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡುವ ವೈದಿಕನಿಗೂ ಇಲ್ಲದ ಸಾಹಿತ್ಯ ಕ್ಷೇತ್ರದ ವಿಶಿಷ್ಟ ಸಮಸ್ಯೆ. ನಾವು ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಅವಲೋಕಿಸಿದರೆ ಕನ್ನಡ ಸಾಹಿತ್ಯ ಸೃಷ್ಟಿ ವೈದಿಕ ಧರ್ಮದ ವಿರುದ್ಧ ನಡೆಯುತ್ತಿರುವ ನಿರಂತರ ಬಂಡಾಯಕ್ಕೆ ತಳುಕು ಹಾಕಿಕೊಂಡಿರುವುದನ್ನು ನೋಡಬಹುದು. ಆದ್ದರಿಂದಲೇ ಅಣ್ಣನ ಸಮಾಜವಾದಿ ಧೋರಣೆಯ ನೆಲೆ ಒಂದು ರೀತಿ ಆನುಷಂಗಿಕವಾದುದೇ ಹೊರತು ರಾಜಕೀಯ ಸಿದ್ಧಾಂತದ ನೆಲೆಯಿಂದ ಬಂದಿದ್ದಲ್ಲ. ಅವರು ವೈಸ್ ಚಾನ್ಸಲರ್ ಆದ ಮೇಲೆ ಈ ಕುರಿತು ಕ್ರಿಯಾಶೀಲರಾಗಬೇಕಾದ ಪರಿಸ್ಥಿತಿ ಬಂತು. ಕನ್ನಡ ಮಾಧ್ಯಮ ಯೂನಿವರ್ಸಿಟಿ ಮಟ್ಟದಲ್ಲಿ ಅನುಷ್ಠಾನಕ್ಕೆ ತರಲು ಹೊರಟಾಗ ಅವರಿಗೆ ಮೊದಲ ಪ್ರತಿರೋಧ ಬಂದಿದ್ದು ಅಧ್ಯಾಪಕ ಸಮುದಾಯದಿಂದಲೇ. ಕನ್ನಡದಲ್ಲಿ ವೈಜ್ಞಾನಿಕ ವಿಚಾರಗಳನ್ನು ತಿಳಿಸುವುದು ಸಾಧ್ಯವಿಲ್ಲ ಎಂದು ಹೇಳಲಾರಂಭಿಸಿದರು. ವಿಪರ್ಯಾಸವೆಂದರೆ ಆಗ ಅಣ್ಣನ ಬೆಂಬಲಕ್ಕೆ ಬಂದು ಅನೇಕ ಪಠ್ಯ ಪುಸ್ತಕಗಳನ್ನು ಬರೆದುಕೊಟ್ಟು ಪಾಠ ಮಾಡಲು ಮುಂದಾದವರೆಲ್ಲ ಬ್ರಾಹ್ಮಣರೇ. ಯಾವುದೇ ಸಂದರ್ಭದಲ್ಲೂ ಯಾರನ್ನೂ ವೈಯಕ್ತಿಕವಾಗಿ ದ್ವೇಷಿಸದೆ ಸ್ಪಷ್ಟವಾಗಿ ಅಭಿಪ್ರಾಯದ ಮಟ್ಟದಲ್ಲಿ ಮಾತ್ರ ತಮ್ಮ ಪ್ರತಿಭಟನೆಯನ್ನು ಹೇಳುತ್ತಿದ್ದುದರಿಂದಲೇ ಬ್ರಾಹ್ಮಣರ ಒಂದು ವರ್ಗ ಎಂಥ ಸಂದರ್ಭದಲ್ಲೂ ಅಣ್ಣನನ್ನು ಬೆಂಬಲಿಸಿದೆ. ಆಗೆಲ್ಲ ಪ್ರತಿಭಟಿಸಿದ ಅಧ್ಯಾಪಕರಿಗೆ ಅಣ್ಣನ ಉತ್ತರ ಇಷ್ಟೆ: ನೀವು ತಿಳಿದಿದ್ದನ್ನು ನಿಮ್ಮ ಭಾಷೆಯಲ್ಲಿ ಇತರರಿಗೆ ಹೇಳಲು ಸಾಧ್ಯವಿಲ್ಲ ಎಂದರೆ ಅದರ ಅರ್ಥ ಇಷ್ಟೆ, ನೀನು ಏನು ವಿಷಯ ತಿಳಿದೇ ಇಲ್ಲ. ಏಕೆಂದರೆ ನಿಮ್ಮ ಭಾಷೆಯಲ್ಲಿ ಹೇಳಲಾಗದಂಥದು ನಿಮಗೆ ಅರ್ಥವಾಗುವ ಸಾಧ್ಯತೆಯೇ ಇಲ್ಲ. ಇಂಗ್ಲಿಶಿನಲ್ಲಿ ಅರ್ಥವಾಗಿಲ್ಲದ ಅಸಂಬದ್ಧಗಳನ್ನು ಉರುಹಚ್ಚಿ ಪಾಠ ಮಾಡುತ್ತಾ ಇದ್ದೀರಿ. ನಿಮ್ಮ ಮತ್ತು ವಿದ್ಯಾರ್ಥಿಗಳ ಅಜ್ಞಾನವೇ ನಿಮ್ಮನ್ನು ಮೇಧಾವಿಗಳೆಂಬ ಭ್ರಮೆಯಲ್ಲಿಟ್ಟಿದೆ ಎಂದು ಹೇಳುತ್ತಿದ್ದರು. ವಿಪರೀತ ದಾಕ್ಷಿಣ್ಯ ಮತ್ತು ಸಂಕೋಚಗಳ ಅಣ್ಣ ಕರ್ನಾಟಕ ಮತ್ತು ಕನ್ನಡದ ವಿಷಯ ಬಂದಾಗ ಮಾತ್ರ ಯಾವುದೇ ಮುಲಾಜನ್ನು ತೋರಿಸಿದ್ದು ನನಗೆ ಕಂಡಿಲ್ಲ. ಕರ್ನಾಟಕ ರಾಜ್ಯ ಸ್ಥಾಪನೆ ವಿಷಯದಲ್ಲಿ ಕರ್ನಾಟಕದೊಳಗೆ ಅನೇಕರಿಗೆ ಅದು ಸ್ವಲ್ಪವೂ ಇಷ್ಟವಿರಲಿಲ್ಲ. ಅದು ಪೇಟ ಹಾಕಿಕೊಂಡು ಅರಮನೆ ಆಸ್ಥಾನಕ್ಕೆ ಹೋಗಿ ಡೊಗ್ಗು ಸಲಾಮು ಹಾಕಿ ಜೀವನ ಸಾರ್ಥಕವಾಯಿತೆಂದು ಹಿಗ್ಗುತ್ತಿದ್ದ ಶೂದ್ರ ರಾಜಕಾರಣಿಗಳ ದೊಡ್ಡ ಪಟಾಲಮ್ಮೇ ಮೈಸೂರಿನ ಮಂತ್ರಿಮಂಡಲದಲ್ಲಿತ್ತು. ಅವರೆಲ್ಲ ಸಾರಾಸಗಟಾಗಿ ಅಖಂಡ ಕರ್ನಾಟಕಕ್ಕೆ ವಿರೋಧಿಗಳಾಗಿದ್ದರು. ಇವರಲ್ಲಿ ಬಹುಪಾಲು ಜನ ಒಕ್ಕಲಿಗರು. ಇವರೆಲ್ಲ ಕರ್ನಾಟಕ ರಾಜ್ಯ ಸ್ಥಾಪನೆಗೆ ವಿರುದ್ಧವಾಗಿ ಏನೇನೋ ಕಾರಣಗಳನ್ನು ಕೊಡುತ್ತಿದ್ದರೂ ಹಳೆ ಮೈಸೂರಿನಲ್ಲಿ ಬಹುಸಂಖ್ಯಾತರಾಗಿದ್ದ ಒಕ್ಕಲಿಗರ ಪ್ರಾಬಲ್ಯ ಅಖಂಡ ಕರ್ನಾಟಕವಾದರೆ ಕುಗ್ಗುತ್ತದೆನ್ನುವುದು ಕುಗ್ಗುತ್ತದೆನ್ನುವುದೇ ಅವರ ಪ್ರತಿಭಟನೆಯ ನಿಜವಾದ ಒಳ ಉದ್ದೇಶವಾಗಿತ್ತು. ಇವರಲ್ಲಿ ಅಣ್ಣ ಗೌರವಿಸುತ್ತಿದ್ದ ಶ್ರೀ ಕಡಿದಾಳು ಮಂಜಪ್ಪನವರು ಒಬ್ಬರಾಗಿದ್ದುದು ವಿಷಾದದ ಸಂಗತಿ. ಅಣ್ಣ ಕರ್ನಾಟಕ, ಕನ್ನಡ ನುಡಿ ವಿಷಯ ಬಂದಾಗ ಮುಖ ಮೋರೆ ನೋಡುತ್ತಿರಲಿಲ್ಲ. ಆಗಲೇ ಅವರು ಅಖಂಡ ಕರ್ನಾಟಕ ಎಂಬ ಪ್ರಖ್ಯಾತ ಪದ್ಯ ಬರೆದಿದ್ದು ಇಡೀ ಮೈಸೂರಿನ ಮಂತ್ರಿಮಂಡಲಕ್ಕೆ ಅದರಲ್ಲಿ ಚೆನ್ನಾಗಿ ಉಗಿದಿದ್ದರು. ಅಖಂಡ ಕರ್ನಾಟಕ ಚಳವಳಿಯವರು ಅದನ್ನು ಚೆನ್ನಾಗಿ ಉಪಯೋಗಿಸಿಕೊಳ್ಳತೊಡಗಿದ್ದರಿಂದ ಸಿಟ್ಟಾದ ಸರ್ಕಾರ ಅಣ್ಣನಿಗೆ ಶೋಕಾಸ್ ನೋಟಿಸ್ ಜಾರಿ ಮಾಡಿತು. ಅಣ್ಣನ ಬಗ್ಗೆ ಒಕ್ಕಲಿಗರೆಂಬ ಕಾರಣಕ್ಕೆ ಅಭಿಮಾನ ಪಡುತ್ತಿದ್ದ ಒಕ್ಕಲಿಗರ ಸಮುದಾಯವೆಲ್ಲ ಅಣ್ಣನ ವಿರೋಧಿಗಳಾದರು. ನಾನಾಗ ತುಂಬ ಚಿಕ್ಕವನಾದುದರಿಂದ ಇದೆಲ್ಲ ಅಷ್ಟೊಂದು ಸ್ಪಷ್ಟವಾಗಿ ಗೊತ್ತಿಲ್ಲ. ಮಹಾರಾಜ ಕಾಲೇಜಿನಲ್ಲಿ ಆಗ ರಾಜಕೀಯ ಶಾಸ್ತ್ರ ಪ್ರಾಧ್ಯಾಪಕರಾಗಿದ್ದ ಶ್ರೀ ಶ್ರೀಕಂಠಯ್ಯನವರನ್ನು ಕರೆಸಿ ಅಣ್ಣ ಮುಖ್ಯಮಂತ್ರಿಗಳಿಗೆ ಪ್ರತ್ಯುತ್ತರ ಬರೆಸುತ್ತಿದ್ದುದು ಅಸ್ಪಷ್ಟವಾಗಿ ಜ್ಞಾಪಕ ಇದೆ. ಆದರೆ ಏನು ಬರೆಸಿದರು ಎನ್ನುವುದು ಗೊತ್ತಿಲ್ಲ. ಅವರಿಗೆ ನೋಟಿಸ್ ಬರಲು ಕಾರಣವಾದ ಪದ್ಯಗಳ ಕೆಲವು ಸಾಲುಗಳು ಇಂತಿವೆ. ಅಖಂಡ ಕರ್ನಾಟಕ ಅಲ್ತೋ ನಮ್ಮ ಬೂಟಾಟದ ರಾಜಕೀಯ ನಾಟಕ, ಇಂದು ಬಂದು ನಾಳೆ ಸಂದು ಓಹ ಸಚಿವ ಮಂಡಲ, ರಚಿಸುವೊಂದು ಕೃತಕವಲ್ತೋ ಸಿರಿಗನ್ನಡ ಸರಸ್ವತಿಯ ವಜ್ರಕುಂಡಲ. ಅಖಂಡ ಕರ್ನಾಟಕ ಅಲ್ತೋ ನಮ್ಮ ನಾಲ್ಕು ದಿನದ ರಾಜಕೀಯ ನಾಟಕ, ನೃಪತುಂಗನೇ ಚಕ್ರವರ್ತಿ, ಪಂಪನಲ್ಲಿ ಮುಖ್ಯಮಂತ್ರಿ, ರನ್ನ ಜನ್ನ ನಾಗವರ್ಮ ರಾಘವಾಂಕ ಹರಿಹರ, ಬಸವೇಶ್ವರ ನಾರಣಪ್ಪ ಸರ್ವಜ್ಞ ಷಡಕ್ಷರ, ಸರಸ್ವತಿಯೇ ರಚಿಸಿದೊಂದು ನಿತ್ಯ ಸಚಿವ ಮಂಡಲ, ತನಗೆ ರುಚಿರ ಕುಂಡಲ. ಅಖಂಡ ಕರ್ನಾಟಕ ಅಲ್ತೋ ನಮ್ಮ ಕೀರ್ತಿ ಶನಿಯ ರಾಜಕೀಯ ನಾಟಕ, ಬರಿಯ ಹೊಟ್ಟೆ ಬಟ್ಟೆಗಲ್ತೋ, ಪಕ್ಷ ಜಾತಿ ಕಲಹಕ್ಕಲ್ತೋ, ಹಮ್ಮು ಬಿಮ್ಮು ಸೊಮ್ಮಿಗಲ್ತೋ, ಬಣ್ಣ ಚಿಟ್ಟೆ ಬಾಳಿಗಲ್ತೋ, ಜೋಳವಾಳಿ ಕೂಳಿಗಲ್ತೋ, ದರ್ಪ ಸರ್ಪ ಕಾರ್ಕೋಟಕ ಸ್ವಾರ್ಥ ಪಣ ಕ್ರೀಡೆಗಲ್ತೋ, ರಾಜಕೀಯ ಪೇಟಕ ಅಖಂಡ ಕರ್ನಾಟಕ. ಅಖಂಡ ಕರ್ನಾಟಕ ಸರಸ್ವತಿಯೇ ರಚಿಸಿದೊಂದ ರಾಜಕೀಯ ತ್ರೋಟಕ. ಮೆರೆಯಲಾತ್ಮ ಸಂಸ್ಕೃತಿ ಬೆಳಗೆ ಜೀವ ದೀದಿತಿ, ಪರಮಾತ್ಮನ ಚರಣ ದೀಪ್ತಿ ಶರಣ ಹೃದಯಗಳಲ್ಲಿ ಹೊತ್ತಿ ಉಸಿರುಸಿರಿನ ಹಣತೆ ಬತ್ತಿ, ಉರಿಯಲೆಂದು ತಣ್ಣಗೆ ಬಾಳ್ಸೊಡರ್ ಗುಡಿಯ ನೆತ್ತಿ, ತನ್ನ ಮಡಿಯ ಬಾ ತನ್ನ ಮುಡಿಯ ಬಾನಿಗೆತ್ತಿ ಸೊಗಸಲೆಂದು ರಸಸ್ಫೂರ್ತಿ. ಭಗವಂತನ ಕಣ್ಣಿಗೆ ಹಾಡುತಿಹೆನು ಕಂಡ ನಾನು, ದಿಟ್ಟಿಗೇಡೋ ಹುಟ್ಟು ಕುರುಡೋ ಬುದ್ಧಿ ಬರಡೋ ಬೇರೆ ಹುರುಡೋ, ಮೆಳ್ಳಗಣ್ಣ ಕಾಣೆ ನೀನು ಹೇಳು ತಪ್ಪು ನನ್ನದೇನು, ಕರ್ನಾಟಕ ಎಂಬುದೇನು ಹೆಸರ ಹೆಸರೇ ಬರಿಯ ಮಣ್ಣಿಗೆ, ಮಂತ್ರಕಣ ಶಕ್ತಿ ಕಣ ತಾಯಿ ಕಣ ದೇವಿ ಕಣ, ಬೆಂಕಿ ಕಣ ಸಿಡಿಲು ಕಣ, ಕಾವ ಕೊಲುವ ಒಲವ ಬಲವ ಪಡೆದ ಛಲದ ಚಂಡಿ ಕಣ, ಋಷಿಯ ಕಾಣ್ಬ ಕಣ್ಣಿಗೆ. ಪ್ರತಿಯೊಬ್ಬ ಮಂತ್ರಿಯೂ ಕುವೆಂಪು ಈ ಪದ್ಯ ತಮಗೆ ಅನ್ವಯಿಸಿ ಬರೆದಿದ್ದಾರೆಂದು ವ್ಯಾಖ್ಯಾನಿಸಿಕೊಂಡು ಅಣ್ಣನ ಮೇಲೆ ಕೆಂಡಕಾರತೊಡಗಿದರು. ಆಗಿನ ಆಗಿನ ಮಂತ್ರಿಮಂಡಲದಲ್ಲಿ ಮಂತ್ರಿಗಳಾಗಿದ್ದ ಶ್ರೀ ಮರಿಯಪ್ಪನವರಿಗೆ ಕೊಂಚ ಒರಚುಗಣ್ಣಿದ್ದುದರಿಂದ ಮೆಳ್ಳಗಣ್ಣ ಕಾಣೆ ನೀನು ಎಂದು ಕುವೆಂಪು ಹೆಸರಿಸಿದ್ದು ತನಗೇ ಎಂದು ಊಹಿಸಿ ಆಗಿನ ರಾಜ್ಯಪಾಲರಾಗಿದ್ದ ಮತ್ತು ಯೂನಿವರ್ಸಿಟಿಗೆ ಚಾನ್ಸಲರ್ ಆಗಿದ್ದ ಮಹಾರಾಜರಿಗೆ ಈತನ ಮೇಲೆ ಕ್ರಮ ತಗೊಳ್ಳಬೇಕೆಂದು ಅವರು ಆಗ್ರಹಪಡಿಸಿದರಂತೆ. ಆದರೆ ಕನ್ನಡದ ವಿಷಯದಲ್ಲಿ ಅಣ್ಣನ ಹತ್ತಿರ ಹೊಂದಾಣಿಕೆಯ, ರಾಜಿಯ ಪ್ರಶ್ನೆಯೇ ಇರುತ್ತಿರಲಿಲ್ಲ. ಕನ್ನಡದ ಹೆಸರಿನಲ್ಲಿ ದರೋಡೆ ನಡೆಸುತ್ತಿರುವ ಈ ಕಾಲದಲ್ಲಿ ಅವರ ಕಳಕಳಿಯ ಕಿಂಚಿತ್ತಾದರೂ ಜನಸಾಮಾನ್ಯರಿಗೆ ಅರ್ಥವಾದೀತೆಂದು ಅವರದೇ ಮಾತುಗಳನ್ನು ಇಲ್ಲಿ ಕೊಟ್ಟಿದ್ದೇನೆ. ನಾನು ಅವಧೂತನಾಗಿ ಹೋಗುವುದಿಲ್ಲ. ಕನ್ನಡವು ತನ್ನ ಸ್ಥಾನವನ್ನು ಅಧಿಕೃತವಾಗಿ ಪಡೆಯುವ ತನಕ, ನನ್ನ ಪ್ರಾಣವಿರುವ ತನಕ ಕನ್ನಡಕ್ಕಾಗಿ ದುಡಿಯುವುದು, ಕನ್ನಡಕ್ಕಾಗಿ ವ್ಯಕ್ತಿಗಳನ್ನು ದುಡಿಯಲು ಪ್ರಚೋದಿಸುವುದು, ಅದಕ್ಕಾಗಿ ಭಗವಂತನಲ್ಲಿ ಮೊರೆಯಿಡುವುದು ಮಾಡುತ್ತೇನೆ. ನನ್ನೆಲ್ಲ ತಪಶ್ಶಕ್ತಿಯನ್ನು ಅಥವಾ ಪ್ರಾರ್ಥನಾ ಶಕ್ತಿಯನ್ನು ಕನ್ನಡದ ಸೇವೆಗಾಗಿ ಮೀಸಲಿಡುತ್ತೇನೆ. ಕುವೆಂಪು ಕನ್ನಡ ದೀಕ್ಷೆಯಲ್ಲಿ. ಇಲ್ಲಿಗೆ ಈ ಅಧ್ಯಾಯ ಮುಕ್ತಾಯವಾಯಿತು. ಧನ್ಯವಾದಗಳು.